ನಂಬರ್ 2 ಮತ್ತು ತೆನೆ ಹೊತ್ತ ರೈತ ಮಹಿಳೆ, ಆ ಸಿಂಬಲ್ಗೆ ತಾವೆಲ್ಲ ದಯವಿಟ್ಟು ಓಟ್ ಹಾಕಬೇಕು, ಗೆಲ್ಲಿಸ್ಬೇಕು. ಮೋಹನ್ ಕೃಷ್ಣ ಅವರವರ ಅನುಯಾಯಿಗಳು ಮತ್ತು ಬೆಂಬಲಿಗರ ಜೊತೆ ಸದಾ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು.
ಸುಮಾರು ದಿನಗಳ ಕಾಲ ಒಂದು ನಮ್ಮ ಮುಖಂಡರ ಸಭೆಗಳನ್ನು ಕರೆದು, ಮುಖಂಡರುಗಳ ಅಭಿಪ್ರಾಯಗಳನ್ನು ಪಡೆದು, ಇವತ್ತು ಒಂದು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಒಂದು ನಿಲುವನ್ನು, ನಮ್ಮ ಒಂದು ಪಕ್ಷಕ್ಕೆ ಯಾವ ರೀತಿ ನಾವು ನಿಲ್ಲಬೇಕು ಅನ್ನೋದನ್ನು, ಯಾವ ಪಕ್ಷಕ್ಕೆ ನಿಲ್ಲಬೇಕು ಅನ್ನೋದನ್ನು ಇವತ್ತು ನಾವು ಚರ್ಚೆ ಮಾಡಿ ಘೋಷಣೆ ಮಾಡಲಿಕ್ಕೆ ಬಂದಿದ್ದೀವಿ. ಈ ಒಂದು ಚುನಾವಣೆ ಭಾಳ ಭಾರತಕ್ಕೆ ಭಾಳ ವಿಶೇಷವಾದಂಥದ್ದು. ಏನು ನಮ್ಮ ನರೇಂದ್ರ ಮೋದಿಜಿಯವರ ಒಂದು ಕನಸನ್ನು ಕಟ್ಕೊಂಡಿದ್ದಾರೆ, ಆ ಕನಸನ್ನು ಕಟ್ಟೋದ್ರ ಜೊತೆಗೆ ನಮ್ಮಂಥ ಯುವಕರು, KGFನಲ್ಲಿರುವಂಥ ಯುವಕರು ಇವತ್ತು ಕೈ ಜೋಡಿಸ್ಬೇಕು, ನರೇಂದ್ರ ಮೋದಿಜಿಗೆ ಬಲವನ್ನು ಕೊಡಬೇಕು, ನರೇಂದ್ರ ಮೋದಿಜಿಯವರ ಒಂದು ತತ್ವ ಸಿದ್ಧಾಂತಗಳಂತೆ ನಾವು ನಡ್ಕೋಬೇಕು ಅಂತೇಳಿ ಇವತ್ತು ನಾವು ನಿರ್ಧಾರ ಮಾಡಿದ್ದೀರಿ. ಆ ಒಂದು ವಿಷಯದಲ್ಲಿ ಇಡೀ ಗ್ರಾಮೀಣ ಭಾಗ, KGFನ ಗ್ರಾಮೀಣ ಭಾಗ ಇರ್ಬೋದು ಅಥವಾ KGFನ ನಗರ ಭಾಗ ಇರ್ಬೋದು, ಎಲ್ಲರ ಮುಖಂಡರ ಸಲಹೆ ಮೇರೆಗೆ ಇವತ್ತು ನಾವು ಈ ನಿರ್ಧಾರವನ್ನು ತಗೊಂಡಿದ್ದೀರಿ. ಮುಂದಿನ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನನ್ನ ತಾಯಿ ಸಮಾನರಾದಂಥ ಮಂಗಮ್ಮಕ್ಕವರ ಮಗನಾದಂಥ ಮಲ್ಲೇಶ್ ಬಾಬಣ್ಣನವರಿಗೆ ನಮ್ಮ ಒಂದು ಬೆಂಬಲವನ್ನು ಘೋಷಣೆ ಮಾಡೋದಕ್ಕೆ ನಾವೆಲ್ಲ ಸೇರಿ ಇವತ್ತು ತೀರ್ಮಾನವನ್ನು ತಗೊಂಡಿದ್ದೀರಿ. ತಮ್ಮೆಲ್ಲರಿಗೂ ಅಥವಾ ನನ್ನ ಎಲ್ಲ ಮುಖಂಡರಿಗೂ ನಾನು ಇನ್ನು ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತು ಏನು ಈ ನಮ್ಮ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ಮೋದಿಯ ಒಂದು ಕಾರ್ಯವೈಖರಿ ಇರ್ಬೋದು, ಮೋದಿಯ ಒಂದು ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ಹಿಂದಿದ್ದೀರಿ ಅಂತ ಹೇಳ್ತಿದ್ದಾರೆ. ನಾವು ಅದನ್ನು ಒಪ್ಪುವಂಥ ರೀತಿಯಲ್ಲಿಲ್ಲ. ಮೋದಿ ಅವರು ಮಾಡ್ತಿರ್ತಕ್ಕಂಥ ಕೆಲಸ, ಮೋದಿಜಿಯವರು ತಗೊಳ್ತಕ್ಕಂಥ ನಿರ್ಧಾರಗಳು ಎಲ್ಲವೂ ದೇಶದ ಪರವಾಗಿ, ಯುವಜನರ ಪರವಾಗಿ ಮತ್ತು ವಿಶೇಷವಾಗಿ ನಮ್ಮ ಮಾತೆರೆಯ ಪರವಾಗಿರೋದಕ್ಕೆ ಇದರಲ್ಲಿ ಯಾವುದೇ ಒಂದು ಅನುಮಾನ ಬೇಡ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಾನು ಇಷ್ಟೇ ಹೇಳೋದು, ಒಬ್ಬ ಒಳ್ಳೆಯ ಸದೃಢವಾದಂಥ ವ್ಯಕ್ತಿ, ಒಳ್ಳೆಯ ಗುಣವಂತ ವ್ಯಕ್ತಿಯಾದಂಥ ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬು ಅವರಿಗೆ ಈ ಸಲ ನಮ್ಮ KGF ಕ್ಷೇತ್ರದ ಜನತೆ, ವಿಶೇಷವಾಗಿ ಕೋಲಾರ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ BJP ಮತ್ತು JDS ಎರಡೂ ಹೊಂದಾಣಿಕೆಗೆ NDA ಅಭ್ಯರ್ಥಿ ಅಂತ ಮಲ್ಲೇಶ್ ಬಾಬು ಅವ್ರನ್ನ ಘೋಷಣೆ ಮಾಡೈತೆ. ನಾವು ನಮ್ಮ ಬೆಂಬಲ BJP ಪಕ್ಷಕ್ಕೆ ಅಥವಾ JDS ಪಕ್ಷಕ್ಕೆ ಅನ್ನೋದಾದರೆ, ನಮ್ಮ ಬೆಂಬಲ NDA ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬು ಅವರಿಗೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ಅಷ್ಟೇ, ಮುಂಬರುವ ದಿನಗಳಲ್ಲೂ ಅಷ್ಟೇ, ನಾವು ನಮ್ಮ ನಿಲುವನ್ನು ಮಲ್ಲೇಶ್ ಬಾಬು ಅವರಿಗೆ ಮತ್ತು NDA ಪಕ್ಷಕ್ಕೆ ನಮ್ಮ ಬೆಂಬಲವನ್ನು ಘೋಷಣೆ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ.